ಸೇಫ್ ಆಗಿದ್ದೀವಿ, ಯಾರು ಏನು ಯೋಚನೆ ಮಾಡಬೇಡಿ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ Shaila Satish. Welcome back to my channel. ಇವತ್ತಿನ ನನ್ನ ಲಾಗ್ ಬಂದು ಕಾಶ್ಮೀರ ಟ್ರಿಪ್ನ ನಾಲ್ಕನೇ ದಿನ ಆಗಿರುತ್ತೆ. ಸೊ ನೆನ್ನೆನೇ ಬಂದು ಕಾಟ್ರಾದಿಂದ ಹೊರಟು ನಾವು ಶಿವಕೋರಿ ಟೆಂಪಲ್ಗೆ ಬಂದು ರೀಚ್ ಆಗಿದ್ವಿ. ಸೊ ಅಲ್ಲೇ ಸ್ಟೇ ಮಾಡಿದ್ವಿ ಅಂತ ನಿನ್ನೆ ಲಾಗಲ್ಲೆಲ್ಲ ನಾನು ಹೇಳಿದ್ದೆ. ಸೊ ಇದು ಬಂದು ನೆಕ್ಸ್ಟ್ ಕಂಟಿನ್ಯೂಯೇಷನ್ ಲಾಗ್ ಆಗಿರುತ್ತೆ. ಸೊ ಇವತ್ತು ನಮ್ಮ ಜರ್ನಿನ ಶ್ರೀನಗರ್ಗೆ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಶ್ರೀನಗರ್ ಹೈವೇ ಬಂದು ಬಂದಾಗಿರೋದ್ರಿಂದ ನಮಗೆ ಅಲ್ಲಿ ಕೂಡ ಬಿಡಲಿಲ್ಲ ಇವತ್ತು ಕೂಡ. ಸೊ ಹಾಗಾಗಿ ಮೊಘಲ್ ರೋಡ್ ಅಂತ ಬರುತ್ತೆ, ಅಲ್ಲಿಂದ ನಾವು ಹೋಗ್ತಾ ಇದ್ದೀವಿ. ಸೊ ಇವತ್ತಿನ ಜರ್ನಿ ಹೇಗಾಗುತ್ತೆ ಏನು ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ಬನ್ನಿ ನೋಡೋಣ. ಬೇರೆ ರೂಟಲ್ಲೆಲ್ಲ ನಾವು ಶ್ರೀನಗರಕ್ಕೆ ಹೋಗಬೇಕಾಗಿರೋದ್ರಿಂದ ಸ್ವಲ್ಪ ಬೇಗನೆ ಹೊರಡಿ ಅಂತ ಹೇಳಿದರು. ಸೊ ಫೈವ್ ಫೈವ್ ತರ್ಟಿಗೆಲ್ಲ ನಮ್ಮ ಲಗೇಜಸ್ನೆಲ್ಲ ಮತ್ತೆ ಪ್ಯಾಕ್ ಮಾಡಿ ಸೊ ಅಲ್ಲಿಂದ ನಾವು ಹೊರಟ್ವಿ. ಸೊ ಟಿಫನ್ ಎಲ್ಲ ಅಲ್ಲೇ ರೆಡಿ ಎಲ್ಲ ಮಾಡಿಕೊಂಡ್ರು ಭಟ್ರುಗಳು. ಪಾಪ ಅವರಂತೂ ನಿದ್ದೆನೇ ಮಾಡಿಲ್ಲ, ಯಾಕೆಂದರೆ ನೈಟ್ ಕೂಡ ಲೇಟ್ ಆಗಿದ್ದರಿಂದ.
They made in million ಅಂತೆ, crores. All hospitals made in crores money, ದುಡ್ಡು.
ತಿಂಡಿಗೆ ಅಂತ ಹೇಳಿ ಇಡ್ಲಿ ಸಾಂಬಾರು ಮತ್ತು ಪೊಂಗಲ್ ಚಟ್ನಿ ಎಲ್ಲ ಮಾಡಿದರು. ಸೊ ಎಲ್ಲದನ್ನು ತಿಂದ್ಕೊಂಡು ಅದಾದ ನಂತರ ನಮ್ಮ ಜರ್ನಿನ ಶುರು ಮಾಡಿದ್ವಿ. ರೋಡ್ಸ್ ಅಂತೂ ಈ ಕಡೆ ರೋಡಲ್ಲಿ ತುಂಬಾ ಅಸ್ತವ್ಯಸ್ತ ಆಗಿತ್ತು ಅಂತಲೇ ಹೇಳ್ಬೋದು. ಗುಡ್ಡಗಳು ಹಾಗೆಯೇ ಬಂಡೆಗಳು ಎಲ್ಲ ಕುಸ್ತಿತ್ತು. ಸೊ ಹಂಗಾಗಿ ರೋಡ್ ಹತ್ರನೆಲ್ಲ ಬಂದ್ಬಿಟ್ಟಿತ್ತು ಈ ರೀತಿಯಾಗಿ. ತುಂಬ ಹೆವಿ ರೈನ್ ಫಾಲ್ ಆಗಿದ್ದರಿಂದ ಈ ರೋಡ್ಸ್ ಎಲ್ಲ ಈ ರೀತಿ ಆಗಿತ್ತು. ನಿನ್ನೆ ಅಂತೂ ಹೊರಟಿದ್ದಂತೂ ತುಂಬಾ ಡೇಂಜರಸ್ ಅಂತಲೇ ಹೇಳ್ಬೋದು. ಅಷ್ಟು ಕಡೆ ತುಂಬ ಕಡೆ ಈ ರೀತಿ ಬಂಡೆಗಳೆಲ್ಲ ಬಂದು ರೋಡಲ್ಲೇ ಬಿದ್ದೋಗಿತ್ತು. ಅದನ್ನೆಲ್ಲ ಕ್ರೈನ್ಸಲ್ಲೆಲ್ಲ ಎತ್ತಾಕಿಸ್ತಾ ಇದ್ರು. ಸೊ ನಿನ್ನೆ ಬಂದಿದ್ರಂತೂ ತುಂಬಾ ಕಷ್ಟ ಆಗೋದು. ಎಲ್ಲ ದೇವರ ಮಹಿಮೆ ಅಂತಲೇ ಹೇಳ್ಬೋದು.
ಅವ್ರಿಗೆ ಗೊತ್ತಾಗುತ್ತೆ ರಿಕವರಿಗೆ ಬಂದಿದ್ದಾರೆ ಇವರು ಅಂತ.
ಸರ್, ಅದೇ ಈ ನಂಬರ್ ಇಲ್ಲ, ಬೇರೆ ನಂಬರ್ ಇಟ್ಕೊಂಡ್ರ?
ಇಮಿಡಿಯೇಟ್ ಆಗಿ ನಾಯಿಗಳು ಬಿಟ್ಬಿಟ್ಟಿದ್ದಾರೆ, ಐದು ನಾಯಿಗಳು ಬಿಟ್ಬಿಟ್ಟಿದ್ದಾರೆ ಒಳಗಡೆಯಿಂದ.
ಹೌದಾ?
ನೋಡು, ಅಯ್ಯೋ ಅಯ್ಯೋ, ಬದುಕುತ್ತಾ ಬಿಟ್ಟಾತ ಓಡ್ತಾ ಇದ್ದಾರೆ.
ಇಲ್ಲ ಸರ್, ಎಲ್ಲ ಇದಂತ ಇವತ್ತು ಅದೇ ನಿನ್ನೆ ಲ್ಯಾಂಡ್ ಸ್ಲೈಡ್ ಆಗ್ಬಿಟ್ಟಿದೆ ಜಮ್ಮು ಕಾಶ್ಮೀರಲ್ಲಿ. ನಿನ್ನೆ ಪೂರ್ತಿ ಬಿಡ್ಲೇ ಇಲ್ಲ ಅವ್ರು ಲಾಸ್ಟಲ್ಲಿ.
ರೋಡ್ಗಳು ನೋಡ್ತಾ ಇರ್ಬೋದು ಯಾವ ಥರ ಆಗಿದೆ ಅಂತ. ನಮಗಂತೂ ಅದು ನೋಡ್ತಾ ಇದ್ರೇ ಭಯ ಅಂತ ಅನ್ಸೋದು. ನಿನ್ನೆ ನೈಟ್ ಏನಾದರೂ ಹೊರಟಿದ್ರೆ ಏನು ಗತಿ ಅಪ್ಪ ಈ ರೋಡಲ್ಲಿ ಅಂತ. ಸೊ ಚೆಕ್ ಪೋಸ್ಟಲ್ಲಿ ತಡೆದಿದ್ರಿಂದ ನಮ್ಮನ್ನು ಈ ಒಂದು ರೋಡಲ್ಲಿ ಬಿಡಲಿಲ್ಲ. ಸೊ ನೈಟ್ ಬಂದರೆ ತುಂಬಾ ಡೇಂಜರಸ್ ರೋಡ್ ಇದು ಅಂತಲೇ ಹೇಳ್ಬೋದು. ಹಾಗೆ ಜರ್ನಿ ತುಂಬ ಚೆನ್ನಾಗಿ ಹೋಯಿತು. ಎಲ್ಲರೂ ಒಬ್ರಿಗೊಬ್ರು ಎಲ್ಲ ಚೆನ್ನಾಗಿ ಫ್ರೆಂಡ್ಸ್ ಆಗಿದ್ವಿ, ಟೆನ್ ಮೆಂಬರ್ಸ್ ಕೂಡ. ಸೊ ಎಲ್ಲರೂ ಎಲ್ಲ ರೀತಿ ಫೀಲ್ಡ್ಸ್ನವರು ಇದ್ದಿದ್ದರಿಂದ.
ಹಾ.
ಎರಡು ವರ್ಷದ.
ಹಾಂ ಹೌದು, ಸ್ಟ್ರಾಂಗ್ ಇರ್ತಾರೆ.
ಏನ್ ಮೇಡಮ್, ಇಷ್ಟೊಂದು ಇನ್ಕಮ್ ಬರುತ್ತೆ ನೀವು ಲೋನ್.
ಅಲ್ಲ, ಅವರೇ ಬ್ಯಾಂಕಲ್ಲೇ ಸಜೆಸ್ಟ್ ಮಾಡ್ತಾರೆ, ನಿಮ್ ಬ್ರದರ್ಸ್, ನಿಮ್ ಮನೆ ನಿಮ್ದು
ಕೆಳಗಡೆ ಐತಲ್ಲ ಮನೆ, ಅದು ಎಲ್ಲ ಒಂದೊಂದ್ ಮನೆ ದೂರ ದೂರ.
ತಲೆ ಅಲ್ಲಾಡಿಸ್ತಾರೆ ಅಷ್ಟೇ ಹೊರತು ಅಷ್ಟೇ.
ಬಾಂಬೆ ಬಾಂಬೆ ಇದು.
ಬಾಂಬೆ ಪಿಕ್ಚರಲ್ಲಿ ಹಾ, ಬಫ್ಲಿಯಾ ಬ್ರಿಡ್ಜ್.
ಯಾವ ಬ್ರಿಡ್ಜ್ ಇದು? ಯಾವ ಬ್ರಿಡ್ಜ್ ಇದು? ಬಫಿಯಾ ಬಫಿಯಾ. ನಮ್ಮ ಟಿ ಟಿಯಲ್ಲಿ ಇದ್ದ ಮೆಂಬರ್ಸ್ ಬಗ್ಗೆ ಹೇಳಬೇಕು ಅಂದರೆ ಯರ್ಗುಂಟಪ್ಪ ಮತ್ತು ಸುಜಾತ ಅಕ್ಕ ಫ್ಯಾಮಿಲಿ ಇದ್ದರು, ಹಾಗೆಯೇ ಶ್ರುತಿ ಪ್ರಕಾಶ್ ಫ್ಯಾಮಿಲಿ ಇದ್ದರು, ಹಾಗೆಯೇ ಮತ್ತು ಅನ್ಸಿಯಾ ಮತ್ತು ಅವ್ರ ಸಿಸ್ಟರ್ ಇಬ್ಬರು ಅವರಿಬ್ಬರು ಕೂಡ ಬಂದಿದ್ದರು. ಮತ್ತು ಹರಿಣಿ ಅಮ್ಮ ಫ್ಯಾಮಿಲಿ ಕೂಡ ಇದ್ದರು. ಎಲ್ಲ ಬೇರೆ ಬೇರೆ ಫೀಲ್ಡಿಂದ ಬಂದಿರೋದ್ರಿಂದ ಎಲ್ಲರೂ ಒಬ್ರಿಗೊಬ್ರು ಆ ಜಾಬ್ ಬಗ್ಗೆ ಈ ಜಾಬ್ ಬಗ್ಗೆ ಈ ರೀತಿ ಒಂದಷ್ಟು ಡಿಸ್ಕಷನ್ ಎಲ್ಲ ಮಾತಾಡಿಕೊಂಡು ಜರ್ನಿ ಎಲ್ಲ ಮಾಡ್ಕೊತಾ ಹೋದ್ವಿ. ತುಂಬ ಚೆನ್ನಾಗಿತ್ತು. ಎಲ್ಲರೂ ಒಬ್ರಿಗೊಬ್ರು ಮಾತಾಡಿಕೊಂಡು ಕೀಟ್ಲೆ ಮಾಡಿಕೊಂಡು ಎಷ್ಟು ನಕ್ಕಿದ್ದೀವಿ ಅಂದರೆ ಅಷ್ಟು ನಕ್ಕಿದ್ದೀವಿ. ಏನಾದರೂ ಹೇಳೋದು ಒಬ್ರಿಗೊಬ್ರು, ಏನಾದರೂ ಹೇಳೋದು, ಒಬ್ಬರು ಟಾಂಟ್ ಕೊಡೋದು, ಈ ರೀತಿ ಎಲ್ಲ ನಡೀತಾ ಇತ್ತು. ತುಂಬ ಚೆನ್ನಾಗಿ ಹೋಯಿತು ಜರ್ನಿ ಅಂತಲೇ ಹೇಳ್ಬೋದು. ಎಷ್ಟು ದೂರ ಹೋಗಿದ್ದೀವಿ ಅನ್ನೋ ಐಡಿಯಾ ಕೂಡ ಇಲ್ಲ, ಆ ರೀತಿ ಜರ್ನಿ ತುಂಬ ಚೆನ್ನಾಗಿ ಸಾಗ್ತಾ ಇತ್ತು. ಹಾಗೆ ನೇಚರ್ ಕೂಡ ನೋಡ್ತಾ ಇರ್ಬೋದು. ಇಲ್ಲಿ ಪೈನ್ ಟ್ರೀಗಳು ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಹಾಗೆ ಈ ಬೆಟ್ಟ ಗುಡ್ಡಗಳ ನಡುವೆನೇ ಸುಮಾರು ಮನೆಗಳೆಲ್ಲ ಇರ್ತಿತ್ತು. ಆವಾಗ ಅನ್ಕೊತಾ ಇದ್ವಿ ಇದು ಹೆಂಗಿರ್ತಾರಪ್ಪ ಇವರು ಅಂತ. ಇಲ್ಲೊಂದು ಮನೆ ಆದರೆ ಇನ್ನೊಂದಷ್ಟು ದೂರಕ್ಕೆ ಇನ್ನೊಂದು ಮನೆ, ಈ ರೀತಿಯಾಗಿರ್ತಿತ್ತು. ಅದು ಹೆಂಗಿರ್ತಾರಪ್ಪ, ಹೆಂಗೆ ಜೀವನ ಸಾಗಿಸ್ತಾರೆ ಇವರೇ ಅಂತ ನಿಜ ತುಂಬ ಆಶ್ಚರ್ಯ ಅಂತ ಅನ್ನಿಸ್ತಾ ಇತ್ತು. ಹಾಗೆಯೇ ತುಂಬ ಎಕ್ಸೈಟ್ ಆಗಿದ್ವಿ, ಯಾಕಂದರೆ ನೆಕ್ಸ್ಟ್ ನಮಗೆ ಹಿಮಾಲಯ ಪರ್ವತಗಳ ಸಾಲು ಕಾಣುತ್ತೆ. ಸೊ ಅದಕ್ಕೆ ತುಂಬ ಎಕ್ಸೈಟ್ ಆಗಿದ್ವಿ, ಯಾವ ರೀತಿಗಿರುತ್ತೋ ಏನು ಅಂತ. ಸೊ ಇದು ಬಂದು ಫಸ್ಟ್ ಮೊದಲು ಕಂಡಂತಹ ಒಂದು ಹಿಮಾಲಯ ಪರ್ವತ. ದೂರದಿಂದನೇ ಒಂಥರ ಅದೆಲ್ಲ ನೋಡಿ ತುಂಬ ಖುಷಿ ಅಂತ ಅನ್ನಿಸ್ತು. ನೀವು ಕಣ್ಣಾರೆ ನೋಡಬೇಕು ಅದನ್ನು, ಆವಾಗಲೇ ಅದೊಂದು ಫೀಲ್ ಯಾವ ರೀತಿ ಆಗುತ್ತೆ ಅನ್ನೋದು ಗೊತ್ತಾಗೋದು. ಸೊ ಇಮ್ಯಾಜಿನ್ ಮಾಡ್ಕೊಳ್ಳಿ ನನ್ನ ಪ್ಲೇಸಲ್ಲಿ ನೀವು ಇರೋ ರೀತಿ, ಆವಾಗ ಗೊತ್ತಾಗುತ್ತೆ ನಿಮಗೆ ಎಷ್ಟು ಒಂದು ಖುಷಿ ಆಗುತ್ತೆ ಅಂತ ಹೇಳ್ಬಿಟ್ಟು. ನೋಡ್ತಾ ಇರ್ಬೋದಲ್ಲ, ಮಧ್ಯ ಕಾಣ್ತಾ ಇದೆಯಲ್ಲ ಅದೆಲ್ಲ ಬಂದು ಹಿಮಾಲಯಗಳ ಪರ್ವತಗಳ ಸಾಲುಗಳು. ಸೊ ಇವಾಗ ಎಂಟ್ರೆನ್ಸಲ್ಲೇ ನಮಗೆ ಈ ರೀತಿ ಕಾಣ್ತಾ ಇತ್ತು. ಅದು ನೋಡಿನೇ ಒಂಥರ ಖುಷಿ ಅನ್ನಿಸ್ತು. ಆ್ಯಕ್ಚುಲಿ ನಮಗೆ ಶಿವಕೋರಿ ಟೆಂಪಲಿಂದ ಶ್ರೀನಗರ್ಗೆ ತ್ರೀ ಹಂಡ್ರೆಡ್ ಕಿಲೋಮೀಟರ್ಸ್ ಇತ್ತು. ಬಟ್ ಅದು ತುಂಬಾ ಸ್ಲೋ ಅಂತಲೇ ಅನ್ನಿಸ್ತಾ ಇತ್ತು ಡ್ರೈವಿಂಗ್, ಯಾಕಂದರೆ ಅಲ್ಲಿ ತುಂಬಾ ಹಾರಿಬಲ್ ಇದೆ ರೋಡಂತೂ. ಯಾಕಂದರೆ ಇದು ಫಾರೆಸ್ಟ್ ಏರಿಯಾ ಆಗಿರೋದ್ರಿಂದ ಅಪ್ ಏರಿಯಾ ಇರ್ತಿತ್ತು. ಎಲ್ಲಿ ಹೋಗ್ತಾ ಇದ್ದೀವಿ ಎಲ್ಲಿ ಬರ್ತಾ ಇದ್ದೀವಿ ಅನ್ನೋದೇ ಗೊತ್ತಾಗ್ತಿಲ್ಲ. ಒಳ್ಳೆ ಪರ್ವತಗಳನ್ನ ಸುತ್ಕೊಂಡು ಸುತ್ಕೊಂಡು ಬರ್ತಾ ಇದ್ದೀವಿ ಆ ರೀತಿ ಇತ್ತು. ನೋಡಿ ಟರ್ನಿಂಗ್ಗಳು ಯಾವ ರೀತಿ ಆಗಿದೆ ಅಂತ. ಸೊ ಹಿಂದೆ ತಿರುಗಿ ನೋಡಿದ್ರಂತೂ ನಮಗೆ ಓ ಈ ರೋಡಲ್ಲಿ ಬಂದ್ವಾ ನಾವು ಅಂತ ಅನ್ನಿಸ್ತಾ ಇತ್ತು. ಅಷ್ಟು ಒಂದು ಬೆಟ್ಟಗಳ ತುದಿಗಳಲ್ಲಿ ನಾವು ಬರ್ತಾ ಇದ್ದಿದ್ದು. ಸೊ ಊಟದ ಟೈಮ್ ಆಯಿತು. ಸೊ ಊಟಕ್ಕೆ ಎಲ್ಲರನ್ನೂ ಅಲ್ಲೇ ಒಂದು ಕಡೆ ನಿಲ್ಲಿಸಿದ್ರು. ಸೊ ಇಲ್ಲಿ ಬಂದು ಇಳಿದ ತಕ್ಷಣ ಎಲ್ಲರಿಗೂ ತುಂಬಾ ಖುಷಿ ಆಯಿತು. ಯಾಕಂದರೆ ವ್ಯೂ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಆ್ಯಕ್ಚುಲಿ ಒಂದು ಡಾಬಾದಲ್ಲಿ ನಿಲ್ಲಿಸಿದ್ರು, ಬಟ್ ಯಾರಿಗೂ ಅಷ್ಟು ಇಷ್ಟಪಡಲಿಲ್ಲ, ಅಷ್ಟು ಕ್ಲೀನ್ನೆಸ್ ಕೂಡ ಇರಲಿಲ್ಲ. ಸೊ ಹಂಗಾಗಿ ಯಾವುದಾದ್ರೂ ನೇಚರ್ ಮಧ್ಯೆನೇ ನಿಲ್ಲಿಸಿ ಅಂತ ಹೇಳಿದ್ರು. ಸೊ ಅಲ್ಲಿಂದ ಹೊರಟು ಸೊ ಇಲ್ಲಿ ನಮಗೆ ಸರ್ವ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಊಟಕ್ಕೆ ನಿಲ್ಲಿಸಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಪ್ಲೇಸ್ ಅಂತೂ. ಹಿಂದ್ಗಡೆ ನೋಡ್ತಾ ಇರ್ಬೋದು ಮೌಂಟೇನ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳಿ. ಹಾಗೆ ಇಲ್ಲಿ ಇಳಿಸಿದ ತಕ್ಷಣ ಎಲ್ಲರಿಗೂ ತುಂಬ ಖುಷಿ ಆಯಿತು. ಯಾಕಂದರೆ ವ್ಯೂ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸೊ ಎಲ್ಲರಿಗೂ ಊಟದ ಜ್ಞಾನನೇ ಇರಲಿಲ್ಲ ಎಲ್ಲರೂ ಊಟಕ್ಕಿಂತ ಮೊದಲು. ಸೊ ಎಲ್ಲರೂ ಒಂದಷ್ಟು ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಯಾರಿಗೂ ಅಷ್ಟೊಂದು ಊಟ ಮಾಡಬೇಕು ಅಂತ ಮನಸ್ಸೇ ಇಲ್ಲ. ಯಾಕಂದರೆ ಆ ನೇಚರ್ ನೋಡ್ತಾ ಇದ್ರೇ ಒಂಥರ ತುಂಬ ಖುಷಿ ಅಂತ ಅನ್ಸೋದು. ನೇಚರ್ನೇ ನೋಡ್ಕೊಂಡು ನಿಂತ್ಕೊಂಬಿಡೋಣ ಅನ್ನೋಷ್ಟು ಸಂತೋಷ ಆಗ್ತಾಯಿತ್ತು. ಸೊ ಎಲ್ಲರೂ ಫೋಟೋದಲ್ಲಿ ಬ್ಯುಸಿ ಆಗಿಬಿಟ್ರು. ಸೊ ಎಲ್ಲರೂ ಫೋಟೋಸ್ ಎಲ್ಲ ತೆಗೆಸ್ಕೊಂಡಾದ ನಂತರ ಸೊ ಊಟಕ್ಕೆ ಸರ್ವ್ ಮಾಡಿದ್ರು. ಅಲ್ವಾ? ವೈಫೈ ಇರುತ್ತಾ ಇಲ್ವಾ ಅಲ್ಲಿ? <laughs> ನೀವು ತಗೊಂಡ್ರಾ? ಹಾಗೆ ಊಟಕ್ಕೆ ಅಂತ ಹೇಳಿ ಪುಳಿಯೋಗರೆ, ಮೊಸರನ್ನ ಮತ್ತು ಉದ್ದಿನ ವಡೆ ಕೂಡ ಮಾಡಿದರು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರ್ತಿತ್ತು. ನಮಗೆ ಈ ಭಟ್ರಂತೂ ತುಂಬ ಚೆನ್ನಾಗಿ ವೆರೈಟಿ ವೆರೈಟಿ ಡಿಶಸ್ ಎಲ್ಲ ನಮಗೆ ಮಾಡಿಕೊಡ್ತಾಯಿದ್ರು. ಆ್ಯಕ್ಚುಲಿ ಕುಕ್ಕಿಂಗ್ ಸ್ಟಾಫ್ಸ್ ಎಲ್ಲ ನಮ್ಮ ಕಡೆಯವರೇ ಆಗಿರೋದ್ರಿಂದ ಡಿಫ್ರೆನ್ಸ್ ಏನು ಅಂತ ಅನ್ನಿಸ್ಲಿಲ್ಲ. ನಮ್ಮ ಕಡೆ ಊಟಗಳನ್ನೇ ನಾವು ಡೈಲಿ ತಿಂತಾ ಇದ್ದಿದ್ದರಿಂದ ಬೇಜಾರಂತ ಏನು ಅನ್ನಿಸ್ಲಿಲ್ಲ. ತುಂಬ ರುಚಿಯಾಗಿ ಮಾಡಿಕೊಡ್ತಾಯಿದ್ರು ನಮಗೆ. ಕಾಶ್ಮೀರ್ ಕಡೆ ಊಟಗಳಾಗಿದ್ದರೆ ನಮಗೆ ನಿಜ ಅಡ್ಜಸ್ಟ್ ಆಗ್ತಿರಲಿಲ್ಲ. ಬಟ್ ನಮ್ಮ ಕುಕ್ಕಿಂಗ್ ಸ್ಟಾಫ್ಸ್ಗಳು ನಮ್ಮ ಒಂದು ವೆರೈಟಿ ಡಿಶಸ್ಗಳನ್ನೇ ಮಾಡ್ತಿರೋದ್ರಿಂದ ತೀರಾ ವ್ಯತ್ಯಾಸ ಏನು ಅಂತ ಅನ್ನಿಸ್ಲಿಲ್ಲ. ತುಂಬ ಚೆನ್ನಾಗಿ ಟೇಸ್ಟ್ ಎಲ್ಲ ಇರ್ತಿತ್ತು. ಆರಾಮಾಗಿ ತಿಂತಾಯಿದ್ವಿ ನಾವು.
ಇಲ್ಲ ಅಂದಿದ್ರೆ ಆ ಕಡೆ ಊಟಗಳನ್ನೇ ನಾವು ತಿನ್ನಬೇಕು ಅಂತ ಅಂದಿದ್ರೆ ಸ್ವಲ್ಪ ಪ್ರಾಬ್ಲಮ್ಸ್ ಆಗ್ತಾಯಿತ್ತು. ನನಗಂತೂ ಪರ್ಸನಲಿ ಬೇರೆ ಕಡೆ ತಿನ್ನೋದಂದರೆ ಆಗೋದೇ ಇಲ್ಲ. ಸೊ ಎಲ್ಲರದ್ದು ಊಟ ಮುಗ್ದಿದ್ರು ಕೂಡ ಒಂದಷ್ಟು ಹೊತ್ತು ಎಲ್ಲ ಟೈಮ್ ಸ್ಪೆಂಡ್ ಮಾಡಿದ್ರು. ಸುಮಾರು ಜನ ಎಲ್ಲ ಇನ್ನೂ ಫೋಟೋಸ್ ತಗೊಳ್ಳೋದ್ರ ಮೇಲೇ ಇದ್ದರು. ಹಾಗೆ ನಮಗೆ ಹೋಗ್ತಾ ಹೋಗ್ತಾ ತುಂಬಾ ಟ್ರಾಫಿಕ್ ಇರ್ತಿತ್ತು. ಯಾಕಂದರೆ ಶ್ರೀನಗರ್ ಹೈವೇ ರೋಡ್ ಏನಿದೆ ಅದು ಬ್ಲಾಕ್ ಆಗಿತ್ತಲ್ವ, ಹಾಗಾಗಿ ಎಲ್ಲ ವೆಹಿಕಲ್ಸ್ ಕೂಡ ಈ ಸೈಡಲ್ಲೇ ಬರ್ತಾಯಿತ್ತು. ಸೊ ಹಾಗಾಗಿ ತುಂಬಾ ಟ್ರಾಫಿಕ್ ಇರ್ತಿತ್ತು. ಸುಮಾರು ಸರಿ ಒಂದು ನಾಲ್ಕೈದು ಕಡೆ ನಮಗೆ ಟ್ರಾಫಿಕ್ ಜಾಮ್ ಕೂಡ ಆಗಿ ಸೊ ಅಲ್ಲಲ್ಲಿ ನಿಂತ್ಕೊಂಡು ಬಂದ್ವಿ. ಸೊ ಹಂಗಾಗಿ ಬೆಳಗ್ಗೆಯಿಂದ ಸಂಜೆವರೆಗೂ ನಮಗೆ ಜರ್ನಿನೇ ಆಯಿತು. ಸೊ ಹಾಗೆ ಹೋಗ್ತಾ ಹೋಗ್ತಾ ಈ ಒಂದು ಹಿಮದ ಪರ್ವತಗಳು ನಮ್ಮ ಕಣ್ಮುಂದೆನೇ ಇತ್ತು. ನಾವು ದೂರದಲ್ಲಿ ನೋಡಿ ಆನಂದ ಪಡ್ತಾ ಇದ್ವಿ. ಬಟ್ ಇವಾಗ ನೋಡ್ತಾ ನೋಡ್ತಾ ನಾವು ಅದರ ಹತ್ರಕ್ಕೇ ಬಂದ್ಬಿಟ್ಟಿದ್ವಿ. ಎಷ್ಟು ಹತ್ರ ಅಂದರೆ ನಾವು ಅಲ್ಲಿ ನಿಂತ್ಕೊಂಡ್ರೆ ಪಕ್ಕದಲ್ಲೇ ನಮಗೆ ಐಸ್ ಇರ್ತಿತ್ತು, ಅಷ್ಟು ಹತ್ರಕ್ಕೆ ಬಂದಿದ್ವಿ. ಅದಂತೂ ತುಂಬಾ ಖುಷಿ ಆಗ್ತಾಯಿತ್ತು. ಇನ್ನೂ ಹೋಗ್ತಾ ಹೋಗ್ತಾ ವ್ಯೂ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಜಸ್ಟ್ ಎಲ್ಲರೂ ಹಾಗೇ ಹೇಳ್ತಾ ಇದ್ವಿ, ವಾವ್ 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 ಅಂತ. ಎಷ್ಟು ಸರಿ ವಾವ್ ಅಂತ ಹೇಳಿದೀವೋ ನಮಗಂತೂ ಗೊತ್ತಿಲ್ಲ, ಬಾಯಲ್ಲಿ ತಾನಾಗೆ ಬಂದ್ಬಿಡ್ತಿತ್ತು ವಾವ್ ಎಷ್ಟು ಚೆನ್ನಾಗಿದೆ ಸೀನರಿ ಅಂತ ಹೇಳಿ.
ಈ ಟೈಪ್ ಮರಳು ಮರಳಾಗಿದೆ ನೋಡಿ ಇದು. ಅದು ಕಲ್ಲು ಬೀಳುತ್ತೆ.
First time experiencing, first time experience. ಒಳ್ಳೆ ಸಕ್ಕರೆ ಸಕ್ಕರೆ ಥರ ಐತೆ.
ಆ, ಉಂಡೆ ಆಗಿದೆ ನೋಡಿ ಇದು.
Wow super.
ವಾ ವಾ ವಾ.
ಫೋಟೋ ತಗೊಳ್ಳಿ.
ಅಲ್ಲ, ಇದು ಎಲ್ಲ ಹೋದರು ಟೆಡ್ಡಿ ಬೇರು ಏನೇನೋ ಶೇಪ್ ಶೇಪ್ ಮಾಡಿ ಮಾಡಿ ಫೋಟೋ ತೆಗ್ದಿದ್ದಾರೆ ಗೊತ್ತಾ?
ಹಾಂ ಹೌದು. ಹ್ಞೂ ಐಸ್ ಮ್ಯಾನ್ ಎಲ್ಲ ಮಾಡ್ತಾರೆ.
ಐಸ್ ಮ್ಯಾನ್ ಅದ್ರ ಮೇಲೆ ಒಂದ್ ಕಡ್ಡಿ ಇಟ್ಬಿಟ್ಟು ಅದ್ರ ಮೇಲೆ ಫೋಟೋ ತೆಗೆದು, ಇಲ್ಲ ಆ ಬರ್ಫಲ್ಲಿ ಫುಲ್ ಕಾಲು ಇದು ಒಳಗಿಟ್ಟು ಅದ್ರ ಒಳಗೆ ಮೊಬೈಲ್ ಇಟ್ಟು ಫೋಟೋ ತೆಗೆದಿದ್ದಾರೆ.
ಹ್ಞೂ ಇದೆಲ್ಲ ಹಾಕಿ ಟೋಪಿ ಹಾಕಿ.
ಅಷ್ಟ್ರಲ್ಲೇ ನಾವ್ ಒಳಗೆ ಫೋಟೋದಲ್ಲಿ ಬರ್ತೀವಿ. ಆದ್ರೂ ಆ ಕಡೆಯಿಂದ ಬಂದಿದ್ರೆ ಈ ಮೆಮೊರಬಲ್ ಸಿಗ್ತಿರ್ಲಿಲ್ಲ, ಇಷ್ಟೊಂದು ಫೋಟೋಸ್ ಆಗ್ತಿರ್ಲಿಲ್ಲ.
ಹ್ಞೂ ಸಿಗ್ತಿರ್ಲಿಲ್ಲ ನೋಡಿ.
ಅದೇ ಹೆಂಗಿದೆ ನೋಡಿ.
ಹಾಂ ಸಖತ್ತಾಗಿತ್ತು. ಹ್ಞೂ
ಎಲ್ಲ ನಮ್ಮ ಅದೃಷ್ಟ ಅನ್ಕೋಬೇಕು.
ಹ್ಞೂ ಬ್ಯೂಟಿಫುಲ್.
ಅವರೆಲ್ಲ ಇಲ್ಲೇ ಇರ್ತಾರಲ್ಲ.
ಹ್ಞೂ
ಅಲ್ಲಿ
ಸೂಪರ್ ಫುಲ್ ಐತೆ ಅಲ್ಲಿ.
ಅಲ್ಲಿ ಅಲ್ಲಿ ತಗೋ ಹಂಗೆ.
ಹ್ಞೂ
ಇದನ್ನ ಈ ಫ್ಲಾಗ್ನ ಯಾರೋ ಮಾಡಿಲ್ಲ, ಇದ್ದ ತಡ್ಕ ಬಂದವ ಅಷ್ಟೇ.
ಅಲ್ಲಲ್ಲ, ನಾವು ಅಲ್ಲಿ ಊರಲ್ಲೇ ಬೆಂಗಳೂರಲ್ಲೇ.
ಒಂದಿನ ವೇಸ್ಟ್ ಆದ್ರೂ ಒಳ್ಳೆ.
ಹ್ಞೂ ಒಳ್ಳೆ ವ್ಯೂ ಸಿಕ್ತು ಒಟ್ಟಲ್ಲಿ.
ಹೌದು,
ಹ್ಞೂ ತುಂಬ ಚೆನ್ನಾಗೈತೆ.
ನೋಡಕ್ಕೆ ಆಗ್ತಿರ್ಲಿಲ್ಲ ಈ ಪ್ಲೇಸ್.
ಒಂದೊಂದು ರೋಡಲ್ಲೂ ಒಂದೊಂದು ಥರ ಇದೈತೆ ಅವನು.
ಫೋಟೋದಲ್ಲಿ ಬೇಡ.
ಹಾಗೆ ಈ ರೋಡಲ್ಲಿ ನಮಗೆ ಹೋಗ್ತಾ ಹೋಗ್ತಾನೆ ಐಸ್ ಎಕ್ಸ್ಪೀರಿಯನ್ಸ್ ಅಂತೂ ತುಂಬ ಚೆನ್ನಾಗಿತ್ತು. ಸೊ ಶ್ರುತಿ ಪ್ರಕಾಶ್ ಅವರೆಲ್ಲ ಕೆಳಗಡೆ ಇಳಿದಿದ್ರಲ್ವ, ಅವರೆಲ್ಲ ಐಸ್ ಎಲ್ಲ ಕೊಟ್ಟರು ಕೈಗೆ. ಸೊ ಮೇಲ್ಗಡೆಯಿಂದನೇ ಕುತ್ಕೊಂಡು ಅದನ್ನೆಲ್ಲ ಮುಟ್ಟಿ ಎಕ್ಸ್ಪೀರಿಯನ್ಸ್ ಕೂಡ ಮಾಡಿದ್ವಿ. ಸೊ ಫಸ್ಟ್ ಟೈಮ್ ಇಷ್ಟು ಐಸನ್ನು ನೋಡಿದ್ದು. ನಮ್ಮ ಮನೇಲಿ ಫ್ರಿಡ್ಜಲ್ಲಿ ಬಿಟ್ಕೊಂಡ್ರೆ ಐಸೇ ಇನ್ನೆಲ್ಲೂ ನೋಡಿರಲಿಲ್ಲ. ಬಟ್ ಇದು ಫಸ್ಟ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಹಾಗೆ ಎಲ್ಲರೂ ಮಾತಾಡ್ಕೊತಾ ಇದ್ವಿ, ನಾವು ಏನಾದರೂ ಶ್ರೀನಗರ ಹೈವೇನಲ್ಲಿ ಹೋಗಿದ್ರೆ ನಮಗೆ ಇಷ್ಟು ಒಳ್ಳೆ ವ್ಯೂ ಖಂಡಿತ ಸಿಗ್ತಾ ಇರಲಿಲ್ಲ ಅಂತ ಹೇಳಿ. ಸೊ ಕಣ್ಣಿಗೆ ಒಂದು ಹಬ್ಬ ಅಂತಲೇ ಹೇಳ್ಬೋದು ಈ ಒಂದು ರೋಡಲ್ಲಿ. ಸೊ ಅದಕ್ಕೇ ಹೇಳೋದು ಕಾಶ್ಮೀರ ಒಂದು ಸ್ವರ್ಗ ಅಂತ ಹೇಳೋದು ಅಂತ ಅನ್ನಿಸ್ತಾ ಇತ್ತು. ನಿಜ ನಿಜ ಈ ಒಂದು ಸೀನರೀಸ್ನ ನೋಡ್ತಾ ಇದ್ರೆ ನಿಜ ಕಾಶ್ಮೀರ ಸ್ವರ್ಗ ಅಂತ ಅನ್ನಿಸ್ತು. ನಮ್ಮ ಕಡೆ ತುಂಬ ಟ್ರೀಸ್ಗಳಿದೆ, ಬೆಟ್ಟ ಗುಡ್ಡಗಳಿದೆ, ಅತ್ಯದ್ಭುತವಾದ ಒಂದು ನೇಚರ್ ನಮ್ಮ ಕಡೆನೂ ಕೂಡ ಇದೆ. ಬಟ್ ಈ ರೀತಿ ಐಸ್ ಮತ್ತು ಈ ಥರ ಬ್ಯೂಟಿಫುಲ್ ನೇಚರ್ ನಮಗೆ ಸಿಗುವಂಥದ್ದು ಈ ಸೈಡ್ ಮಾತ್ರನೇ ಅಂತಲೇ ಹೇಳ್ಬೋದು. ಎಷ್ಟು ನೋಡಿದ್ರೂ ಕೂಡ ಸಾಕಾಗ್ತಿರ್ಲಿಲ್ಲ, ಅಷ್ಟು ಖುಷಿ ಅಂತ ಅನ್ನಿಸ್ತಾ ಇತ್ತು. ಸೊ ಸತೀಶ್ ಅವರಾಗೆ ಹೇಳ್ತಾಯಿದ್ರು, ಯಾರು ಕೂಡ ಈ ಒಂದು ಮೊಘಲ್ ರೋಡ್ನಲ್ಲಿ ಯಾರೂ ಕೂಡ ಲಾಗ್ ಮಾಡಿರಲ್ಲ, ನೀನೇ ಫಸ್ಟ್ ಟೈಮ್ ಅನಿಸುತ್ತೆ ಈ ಲಾಗ್ ಆಗ್ತಾ ಇರೋದು ಅಂತೆಲ್ಲ ಹೇಳ್ತಾಯಿದ್ರು. ಎಸ್, ಅಫ್ಕೋರ್ಸ್ ಕಟ್ರಾದಿಂದ ಶ್ರೀನಗರಕ್ಕೆ ಹೋಗೋ ಹೈವೇ ರೋಡಲ್ಲಿ ಎಲ್ಲ ಕೂಡ ವಿಡಿಯೋ ಮಾಡಿದ್ದಾರೆ. ಹಾಗೆ ಟನಲ್ ಎಲ್ಲ ಇದೆ, ಅದನ್ನೆಲ್ಲ ವಿಡಿಯೋ ಮಾಡಿದ್ದಾರೆ. ನಾವು ಅಂದ್ಕೊಂಡ್ವಿ ಟನಲ್ ನೋಡಲಿಲ್ಲ, ಒಂದು ಲಾಂಗ್ ಟನಲ್ ಏನಿದೆ ಅದನ್ನು ನೋಡಲಿಲ್ಲ, ಮಿಸ್ ಆಯಿತು ಅಂತ ತುಂಬ ಬೇಜಾರಾಗ್ತಾಯಿತ್ತು. ಬಟ್ ಅದಕ್ಕಿಂತ ಇದು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಈ ರೋಡಂತೂ. ಸಂಜೆ ಆರು ಗಂಟೆ ಮೇಲೆ ಈ ರೋಡಲ್ಲೆಲ್ಲ ಬಿಡಲ್ಲ ಅಂತೆಲ್ಲ ಹೇಳ್ತಾಯಿದ್ರು. ಸೊ ಹಾಗೆ ಒಂದು ಕಡೆ ನಿಲ್ಲಿಸಿದ್ರು, ಈ ರೀತಿ ಒಂದಷ್ಟೊತ್ತು ಎಲ್ಲರೂ ನೋಡ್ಕೊಂಡು ಬನ್ನಿ ಅಂತ ಹೇಳಿ. ಸೊ ಎಲ್ಲರೂ ಖುಷಿಯಿಂದನೇ ಕೆಳಗಿಳಿದು ಒಂದಷ್ಟು ಎಂಜಾಯ್ ಮಾಡ್ಕೊಂಡು ಬರೋಣ ಅಂತ ಹೇಳಿ ಹೋದ್ವಿ.
ನನಗೆ ನಾನು ಆರಾಮಾಗಿದ್ದೀನಿ. ಇವ್ರು ನೋಡು ಹೆಂಗಾಡ್ತಾರೆ. ನಾನು ಆರಾಮಾಗಿದ್ದೀನಪ್ಪ. ಆರಾಮಾಗಿದ್ದಾರೆ.
ವಿಷ್ಣುವಿಗೆ ಆಗಲ್ಲ ಅಂತೀರಾ, ಚಳಿ ಆರಾಮಾಗಿದ್ದೀನಿ.
ಬಿಸಿಲಾಗಲ್ಲ, ಹಾ ಸರಿ, ನಾನು ಆರಾಮಾಗಿ, ನನಗೆ ಬಿಸಿಲಾಗಲ್ಲ.
ಇದು ಒಂದ್ ಹೆಜ್ಜೆ. ಅಮ್ಮ, ಆ ಕಡೆ ಹೋಗೋಣ, ಇಳಿಯಕ್ಕಾಗಲ್ಲ ಮಮ್ಮಿ.
ಏ ಕಾಲೆಲ್ಲ ಇರಲ್ಲ ಕಣೆ, ಹಿಡಿಯಕ್ಕಾಗಲ್ಲ.
ದೂರದಿಂದ ನೋಡಿ, ಅವನು ದೂರದಿಂದ ಇಳ್ಕಣಂಗೆ.
ಹಾ ಏನ್ ಸರ್ ನೀವು ನಡಕ್ತಾ ಇದ್ದೀರಾ? ನೀವು ನಡಕ್ತಾ ಇದ್ದೀರಾ?
ಚಳಿ ಅಲ್ಲ ಸರ್ ಇದು.
ನಾನು ನೀವು ನೀವು ನಡುತ್ತೀರ ಸಾಯಂಕಾಲ.
ಇನ್ನೊಂದ್ ಐದ್ ನಿಮಿಷ ಇರಿ ನೀವು.
ಅಮ್ಮ, ನಂದು ತೆಗಿಮಾ.
ಆಗಲ್ಲ.
ಕ್ಯಾಮ್ರಾ ತೆಗೆದು ಕಳಿಸ್ತೀನಿ. ಹಾ, ಚಾರ್ಜ್ ಬಾರೆ ಬಾರೆ, ಬೇಗ ಬಾರೆ.
ಇಷ್ಟೊತ್ತು ನಾವು ಟಿ ಟಿಯಲ್ಲಿ ಇದ್ದಿದ್ದರಿಂದ ನಮಗೆ ಚಳಿ ಅಂತ ಏನು ಅನ್ನಿಸ್ತಾನೆ ಇರಲಿಲ್ಲ. ಯಾವಾಗ ಕೆಳಗೆ ಇಳಿದ್ವಿ ಆವಾಗ ಗೊತ್ತಾಯಿತು ಚಳಿ ಅಂದರೆ ಏನು ಅಂತ, ಕಾಶ್ಮೀರದ ಚಳಿ ಹೆಂಗಿರುತ್ತೆ ಅಂತ. ಅಬ್ಬಾ ಎಷ್ಟು ಆ್ಯಕ್ಚುಲಿ ನಾವು ಜರ್ಕಿನೆಲ್ಲ ಮೇಲ್ಗಡೆಗೆ ಇಟ್ಕೊಂಡಿದ್ವಿ, ಹತ್ರಕ್ಕೆ ಹೋದಾಗ ಹಾಕೊಳ್ಳೋಣ, ಇಲ್ಲೇನು ಚಳಿ ಇಲ್ವಲ್ಲ ಅಂತ ಹೇಳ್ಬಿಟ್ಟು. ಬಟ್ ಅದು ಹಾಕೊಳ್ಳೇ ಇಲ್ಲ, ಚಳಿ ಏನು ಇಲ್ವಲ್ಲ ಬಿಡು ಅಂತ ಹೇಳ್ಬಿಟ್ಟು ಕೆಳಗಡೆ ಹೋಗಿದ್ದು. ಬಟ್ ತುಂಬ ಹಾರಿಬಲ್ ಚಳಿ ಇತ್ತು, ಎಲ್ಲ ನಡುಗ್ತಾ ಇದ್ವಿ, ಅಷ್ಟು ಚಳಿ ಇತ್ತು. ಎಲ್ಲರೂ ತುಂಬ ಸಂಭ್ರಮದಿಂದ ಈ ಒಂದು ಐಸ್ ಲ್ಯಾಂಡನ್ನ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು ಎಲ್ಲರೂ. ಎಲ್ಲರೂ ಹಾಗೆ ಹೇಳ್ತಾಯಿದ್ರು, ನಮಗೆ ಒಂದು ಡೇ ಲಾಸ್ ಆದರೂ ಕೂಡ ನಮಗೆ ಏನು ಲಾಸ್ ಅಂತ ಅನ್ನಿಸ್ಲಿಲ್ಲ, ಯಾಕಂದರೆ ಇಂಥ ಒಳ್ಳೆ ಬ್ಯೂಟಿಫುಲ್ ನೇಚರ್ನ ನಾವು ನೋಡೋಕೆ ಸಿಕ್ತು ಅಂತ ಹೇಳಿ ತುಂಬಾ ಖುಷಿಪಟ್ಟರು ಎಲ್ಲರೂ ಕೂಡ. ಹೀಗೆ ಎಲ್ಲರೂ ಮಾತಾಡಿಕೊಂಡು ಖುಷಿ ಖುಷಿಯಿಂದನೇ ಜರ್ನಿನ ಮತ್ತೆ ಸ್ಟಾರ್ಟ್ ಮಾಡಿದ್ವಿ. ಸೊ ಎಲ್ಲರಿಗೂ ಕೂಡ ಅಂದರೆ ಯಾರ್ಯಾರೆಲ್ಲ ಹೋಗಿದ್ವಿ ಒಂದು ಫಿಫ್ಟಿ ಮೆಂಬರ್ಸ್ಗೆ ಇದೊಂದು ನಿಜವಾಗ್ಲೂ ನಮ್ಮ ಲೈಫಲ್ಲಿ ಒಂದು ಮರೆಯಲಾಗದ ದಿನ ಅಂತಲೇ ಹೇಳ್ಬೋದು. ಅಷ್ಟು ಖುಷಿ ಆಯಿತು ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಜರ್ನಿ ಅಂದರೆ ಎಸ್ಪೆಷಲಿ ಈ ಡೇ ಎಲ್ಲರಿಗೂ ಕೂಡ ಒಂದು ಮರೆಯಲಾಗದ ದಿನ, ಲೈಫ್ ಲಾಂಗ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲರೂ ಅಷ್ಟು ಖುಷಿ ಪಟ್ವಿ. ಸೊ ಇದೇ ರೀತಿ ಎಲ್ಲರೂ ಖುಷಿಯಾಗಿ ತುಂಬ ಸಂಭ್ರಮದಿಂದ ನಮ್ಮ ಜರ್ನಿನ ಮಾಡ್ತಾಯಿದ್ವಿ. ಸೊ ಆವಾಗ ನಮಗೆ ಒಂದು ಕಹಿ ಸುದ್ದಿ ಬಂತು. ಪಹಲ್ಗಾಮಲ್ಲಿ ಒಂದಷ್ಟು ಟೂರಿಸ್ಟ್ಗಳನ್ನ ಟೆರರಿಸ್ಟ್ಗಳೆಲ್ಲ ಗುಂಡಿಟ್ಟು ಕೊಂದಿದ್ದಾರೆ, ಎಸ್ಪೆಷಲಿ ನೀವು ಮುಸ್ಲಿಮ್ಸ್ ಅಲ್ಲ, ಅದಕ್ಕೋಸ್ಕರ ನಾನು ನಿಮ್ಮನ್ನ ಕೊಂದಿದ್ದೀನಿ ಅಂತೆಲ್ಲ ಹೇಳಿದ್ರು ಅಂತೆಲ್ಲ ಒಂದಷ್ಟು ಸುದ್ದಿ ಬಂತು. ಸೊ ಹಾಗೆಯೇ ನಾವು ಕೂಡ ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ ನೋಡಿದ್ವಿ. ಒಂದು ಕ್ಷಣ ನಮಗೆ ಗಾಬರಿ ಆಯಿತು, ಎಷ್ಟು ಬೇಜಾರಾಯಿತು ಅಂದರೆ ಇಷ್ಟೊತ್ತು ನಾವೆಲ್ಲ ಏನು ಎಂಜಾಯ್ ಮಾಡಿದ್ವಿ, ಎಲ್ಲರೂ ಅಷ್ಟು ನಕ್ಕಿದ್ದೀವಿ, ಅಷ್ಟು ಒಂಥರ ಖುಷಿ ಪಟ್ಟಿದ್ದೀವಿ. ಬಟ್ ಆ ಖುಷಿ ಒಂದು ಕ್ಷಣ ಜರ್ರನೇ ಇಳಿದೋಯ್ತು ಅಂತಲೇ ಹೇಳ್ಬೋದು. ಅಷ್ಟು ಭಯ, ಬೇಜಾರು ಎಲ್ಲ ಒಂದು ರೀತಿ ಆಗೋಯ್ತು ಮನಸ್ಸಿಗೆ. ಏನಪ್ಪ ಈ ರೀತಿ ಆಯಿತು ಅಂತ ಅನ್ನಿಸ್ತು. ಎಸ್ಪೆಷಲಿ ನಮ್ಮ ಕರ್ನಾಟಕದವರು ಪಾಪ ಅಲ್ಲಿಂದ ಈ ಒಂದು ಸ್ವರ್ಗ ನೋಡ್ತೀವಿ ಅಂತ ಹೇಳಿ ಬಂದು ಈ ಉಗ್ರಗಾಮಿಗಳ ಕೈಯಲ್ಲಿ ಸಿಕ್ಕಿ ಈ ರೀತಿ ಪ್ರಾಣ ಬಿಟ್ರಲ್ಲ ಅನ್ನೋದೊಂಥರ ಮನಸ್ಸಿಗೆ ತುಂಬ ಘಾಸಿ ಅಂತ ಅನ್ನಿಸ್ತು. ತುಂಬ ಅಂದರೆ ತುಂಬ ಬೇಜಾರಾಗ್ತಾಯಿತ್ತು, ಒಂಥರ ಭಯ ಕೂಡ ಆಗ್ತಾಯಿತ್ತು. ಹಾಗೆ ನಾವು ಕೂಡ ಅಲ್ಲೇ ಇದ್ದಿದ್ದರಿಂದ ತುಂಬ ಭಯ ಅನ್ನಿಸ್ತಾಯಿತ್ತು. ಯಾವ ಟೈಮಲ್ಲಿ ಎಲ್ಲ ಅಟ್ಯಾಕ್ ಮಾಡ್ತಾರೋ ಏನೋ ಅನ್ನೋ ಒಂದು ಭಯ, ಅಷ್ಟು ಭಯ ಆಗ್ತಾಯಿತ್ತು. ಹಾಗೆ ಒಂದೆರಡು ಕಡೆ ನಮಗೆ ವಾಶ್ರೂಮ್ಗೆ ಅಂತೆಲ್ಲ ಹೇಳಿ ನಿಲ್ಲಿಸಿದ್ರು. ಬಟ್ ಆವಾಗ್ಲೂ ಅಷ್ಟೇ ಭಯ ಅನ್ನಿಸೋದು, ಇಲ್ಲೇನಾದರೂ ಅಟ್ಯಾಕ್ ಮಾಡಿದ್ರೆ ಏನು ಮಾಡೋದು ಅಂತೆಲ್ಲ ಅನಿಸೋದು. ಸೊ ಒಂಥರ ಭಯ ಆಗೋದು, ಆತಂಕ ಆಗೋದು, ಏನು ಮುಂದೆ ಏನು, ನಮ್ಮ ಕತೆ ಏನು, ಪಾಪ ಕರ್ನಾಟಕದಿಂದ ಬಂದವ್ರ ಕತೆ ಏನು, ಈ ಇದೆಲ್ಲ ಏನೋ ಒಂಥರ ಮೈಂಡಲ್ಲಿ ಹಾಗೆ ಏನೇನೋ ಓಡ್ತಾ ಇತ್ತು ಮನಸ್ಸಲ್ಲಿ. ಸೊ ಮುಂದೆ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ, ಮುಂದೆ ನಾಳೆ ಏನು ಮಾಡ್ತೀವಿ ಅನ್ನೋದು ಗೊತ್ತಿಲ್ಲ, ನಾಳೆ ಯಾವ ಪ್ಲೇಸ್ಗೆ ಹೋಗ್ತೀವೋ ಏನೋ, ಈ ರೀತಿ ಒಂಥರ ಮಿಕ್ಸ್ಡ್ ಫೀಲಿಂಗ್ ಆಗ್ತಾಯಿತ್ತು. ತುಂಬ ಅಂದರೆ ತುಂಬ ಬೇಜಾರಾಯಿತು. ಆ್ಯಕ್ಚುಲಿ ನಾವು ಇವತ್ತು ಪಹಲ್ಗಾಮ್ಗೆ ಹೋಗಬೇಕಾಗಿತ್ತು, ಬಟ್ ಪ್ರವಾಹದಿಂದ ನಾವು ಉಳ್ಕೊಂಡ್ವಿ, ಸೇಫ್ ಆದ್ವಿ ಅಂತಲೇ ಹೇಳ್ಬೋದು. Thank god, ನಮ್ಮ ಮನೆ ದೇವರು ನಮ್ಮನ್ನು ಇವತ್ತು ಬಚಾವ್ ಮಾಡಿದ್ದೆ ಆ್ಯಕ್ಚುಲಿ. ಹಾಗೆ ಮನೆಯವ್ರು ಕೂಡ ಎಲ್ಲರೂ ಫೋನ್ ಮಾಡ್ಕೋತಾ ಇದ್ರು, ಎಲ್ಲಿದ್ದೀರಾ, ಹೇಗಿದ್ದೀರಾ, ಸೇಫ್ ಆಗಿದ್ದೀರಾ ಅಂತ. ಮಕ್ಕಳು ನೆನೆಸ್ಕೊಂಡಂತೂ ಒಂಥರ ಒಂದು ಕ್ಷಣ ಅಳುನೇ ಬಂದ್ಬಿಡ್ತು. ಏನು ಮಾಡೋದಪ್ಪ, ನಾವೇನಾದರೂ ಇವತ್ತು ಅಕಸ್ಮಾತ್ ಪೆಹಲ್ಗಾಮ್ಗೆ ಹೋಗಿದ್ದಿದ್ರೆ ನಾವು ಕೂಡ ಆ ಸ್ಥಿತಿಲಿ ಇರ್ತಿದ್ವಾ ಅನ್ನೋದೊಂದು ನೆನೆಸ್ಕೊಂಡ್ರೆ ನಿಜ ತುಂಬ ಮೈ ಜುಮ್ ಅಂತ ಅನ್ನಿಸ್ತಾ ಇತ್ತು. ಸೊ ಫೈನಲಿ ಶ್ರೀನಗರ್ಗೆ ರೀಚ್ ಆದ್ವಿ. ಎಲ್ಲರಿಗೂ ಫೋನ್ ಕಾಲ್ಸ್ ಬರಲಿಕ್ಕೆ ಶುರುವಾಯಿತು. ಸೊ ಹಾಗೆ ಒಂದು ವಿಡಿಯೋ ಮಾಡಿ ಕಳಿಸಿದ್ದೆ ಮನೆಗೆ, ಈ ರೀತಿ ಸೇಫ್ ಆಗಿದ್ದೀವಿ, ಏನು ಭಯ ಪಡಬೇಡಿ ಅಂತ ಹೇಳಿ. ಬಟ್ ಸೇಫ್ ಆಗಿದ್ದೀವಿ ಅಂತ ಬಾಯಲ್ಲಿ ಅಷ್ಟೇ ಹೇಳ್ತಾ ಇದ್ದಿದ್ದು, ಬಟ್ ಮನಸ್ಸಲ್ಲಿ ತುಂಬ ಭಾರ ಇತ್ತು, ಮನಸ್ಸು ತುಂಬ ಭಾರ ಆಗಿತ್ತು ಆ್ಯಕ್ಚುಲಿ. ಸೊ ನಾಳಿನ ಜರ್ನಿ ಎಲ್ಲ ಹೇಗಾಯಿತು ಏನು ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಸೊ ಇದಾಗಿತ್ತು ಇವತ್ತಿನ ನನ್ನ ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching. See in the next vlog. Bye, take care.